ಚಿನ್ನದ ದರ ಹೆಚ್ಚಾಗುವ ನಿರೀಕ್ಷೆ. ಮನೋಜ್ ಜ್ಯುವೆಲರ್ಸ್ ನೀಡಿದೆ ಅತ್ಯಾಕರ್ಷಕ ಅವಕಾಶ. ಚಿನ್ನದ ದರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, ಈ ಬಾರಿ ಚಿನ್ನದ ದರ ಎಷ್ಟೇ ಹೆಚ್ಚಾದರೂ ಚಿಂತಿಸುವ ಭಯ ಬೇಡ. ಯಾಕಂದ್ರೆ ಈ ಬಾರಿ ಮನೋಜ್ ಜ್ಯುವೆಲರ್ಸ್ನವರು ಗ್ರಾಹಕರಿಗೆ ಅತ್ಯಂತ ಆಕರ್ಷಕ ಕೊಡುಗೆಯನ್ನ ತಂದಿದ್ದಾರೆ. ಪ್ರಸ್ತುತ ಬೆಲೆಯಲ್ಲಿ ಈಗಲೇ ಮುಂಗಡವಾಗಿ ಬುಕ್ ಮಾಡಿ ಮತ್ತು ಸುಲಭವಾಗಿ ಖರೀದಿಸಿ. ಹೊಸ ಸ್ಟಾಕ್ಗಳು ಆಕರ್ಷಕ ಬೆಲೆಗೆ ಗ್ರಾಹಕರಿಗೆ ನೀಡಲು ಮುಂದಾಗಿದೆ. ಹಾಗೆಯೇ ಹುಬ್ಬಳ್ಳಿಯಲ್ಲಿ ಸುಮಾರು 35 ವರ್ಷಗಳಿಂದ ಅತ್ಯಂತ ಪ್ರಾಮಾಣಿಕ ಹಾಗೂ ಪಾರದರ್ಶಕ ಸೇವೆಯನ್ನ ನೀಡುತ್ತಾ ಬಂದಿರುವ ಮನೋಜ್ ಜ್ಯುವೆಲರ್ಸ್ ಈಗ ಯಾವುದೇ ತಯಾರಿಕಾ ಶುಲ್ಕವಿಲ್ಲದೆ ಆಭರಣಗಳನ್ನು ಮಾರಾಟ ಮಾಡಲು ಮುಂದಾಗಿದೆ. ಹಾಗೆಯೇ ವೇಸ್ಟೇಜ್ 6% ಮೇಲ್ಪಟ್ಟು ಪ್ರಾರಂಭ ಮತ್ತು ಪುರಾತನ ಶೈಲಿಯ ಆಭರಣಗಳು 14%ನಿಂದ ಆರಂಭ. ಅದೇ ರೀತಿಯಲ್ಲಿ ತನ್ನ ಗ್ರಾಹಕರಿಗೆ ತಿಂಗಳ ಬೋನಸ್ ಸ್ಕೀಮ್ ಕೂಡ ಒದಗಿಸಲು ಮುಂದಾಗಿದೆ.
ಇಲ್ಲಿ ಎಲ್ಲ ಮನೋಜ್ ಜ್ಯುವೆಲರ್ಸ್ನಲ್ಲಿ ಎಲ್ಲ ಚೆನ್ನಾಗಿ ವೆರೈಟಿ ಸಿಗುತ್ತೆ. ಆಮೇಲೆ ರಿಂಗ್ಸ್, ನೆಕ್ಲೆಸು, ಚೈನ್ಸು ನಾವೆಲ್ಲ ಇಲ್ಲಿ ಪರ್ಚೇಸ್ ಮಾಡ್ತಿದ್ವಿ. ಎಲ್ಲ ಚೆನ್ನಾಗಿ ಬರುತ್ತೆ ಐಟಮ್. ಮತ್ತು ನಿಮ್ಗೆ ಯಾವ್ದು ಬೇಕಂದ್ರೂ ಇಷ್ಟಪಟ್ಟರೆ ಬರ್ರಿ. ಮನೋಜ್ ಜ್ಯುವೆಲರ್ಸ್ ಎಲ್ಲ ಚೆನ್ನಾಗಿದ್ದು, ಐಟಮ್ ಎಲ್ಲ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಇದ್ದರು ನೋಡಿ. ಐಟಮು, ಚೈನ್ಸ್ ಎಲ್ಲ, ರಿಂಗ್ಸು ಎಲ್ಲ ಚೆನ್ನಾಗಿದಾವೆ. ನಾವೆಲ್ಲ ಇಲ್ಲೇ ಪರ್ಚೇಸ್ ಮಾಡ್ತೇವೆ. ಆದರೂ ಮನೋಜ್ ಜ್ಯುವೆಲರ್ಸ್ ಎಕ್ದಮ್ ಬೆಸ್ಟ್ ಇದೆ. ನಾವೆಲ್ಲ ಇಲ್ಲೇ ತೊಗೊಳೋದು. ಐಟಮ್ಸ್ ಎಲ್ಲ ಇಲ್ಲೇ ಚೆನ್ನಾಗಿ ಸಿಗುತ್ತೆ ಐಟಮ್. ನಾವೆಲ್ಲ ಇಲ್ಲೇ ಪರ್ಚೇಸ್ ಮಾಡ್ತೀವಿ. ಐಟಮ್ ಏನೋ ಬೆಸ್ಟ್ ಇದೆ, ನಂಬರ್ 1 ಐಟಮ್ ಇರುತ್ತೆ.
ನಂದು ನೆಕ್ಸ್ಟ್ ಮಂತ್ ಅಂದರೆ ಎಂಗೇಜ್ಮೆಂಟ್ ಇದೆ. So like engagement ring like ಬೇರೆ ಕಡೆ ಹಿಂಗೆ ಅದು ಸ್ವಲ್ಪ ಹುಡ್ಕಲಿಕ್ಕೆ ಇದು ಆಯಿತು. ಸೊ ನಾವು ಮನೋಜ್ ಜ್ಯುವೆಲರ್ಸಿಗಂತ ಬಂದ್ವಿ. ಸೊ ಇಲ್ಲಿ ಬಂದ ತಕ್ಷಣ ಡಿಸೈನ್ಸ್ ಆಯಿತು, ರಿಂಗ್ಸ್ ಆಯಿತು, ಎಲ್ಲ ನಮಗೆ ಯಾವ ಥರ ಬೇಕೋ ಆ ಥರ ಚಾಯ್ಸ್ ಆಯಿತು. ಸೊ ತುಂಬ ಖುಷಿ ಆಯಿತು.
ಇಂತಹ ಪೈಪೋಟಿಯ ವ್ಯಾಪಾರದ ದಿನಮಾನದಲ್ಲಿ ತನ್ನ ಗ್ರಾಹಕರಿಗೆ ಉತ್ತಮ ಗುಣಮಟ್ಟದ ಸೇವೆಯನ್ನ ನೀಡಬೇಕು ಎನ್ನುವ ಮಹತ್ತರ ಉದ್ದೇಶದಿಂದ ಇಷ್ಟೆಲ್ಲ ಆಫರ್ ನೀಡಲಾಗ್ತಿದೆ. ಮತ್ತ್ಯಾಕೆ ತಡ? ಚಿನ್ನದಲ್ಲಿ ಹೂಡಿಕೆ ಮಾಡಿ. ಚಿನ್ನದ ಆಭರಣಗಳ ಮೇಲೆಯೂ ವಿಶೇಷ ರಿಯಾಯಿತಿ ದರ ನೀಡಲಾಗ್ತಿದೆ.